ಲೋಕ ಚುನಾವಣೆ ಹಿನ್ನೆಲೆ ಮಾಜಿ ಸಚಿವರಾದ ಅರವಿಂದ ಲಿಂಬಾವಳಿ ಹಾಗೂ ಶಾಸಕಿ ಮಂಜುಳಾ ಲಿಂಬಾವಳಿ ಮತದಾನ ಮಾಡಿದರು. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರ ಸಿವಿ ರಾಮನ್ ನಗರ ವಿಧಾನಸಭಾ ಕ್ಷೇತ್ರದ ಜೀವನ ಭೀಮಾ ನಗರದ ನ್ಯಾಷನಲ್ ಸೆಂಟರ್ ಫಾರ್ ಜೀವನ್ ಭೀಮಾ ನಗರ ಕೇಂದ್ರದಲ್ಲಿ ತಮ್ಮ ಹಕ್ಕನ್ನು ಚಲಾಯಿಸಿದರು. ದೇಶದ ಅಭಿವೃದ್ಧಿ ಹಾಗೂ ಭದ್ರತೆಯ ದೃಷ್ಟಿಯಿಂದ ಪ್ರಧಾನಿ ನರೇಂದ್ರ ಮೋದಿ ಅವರ ಕೈಯನ್ನ ಬಲಪಡಿಸಲು ಬಿಜೆಪಿಗೆ ಮತ ಚಲಾಯಿಸುವಂತೆ ಮಾಜಿ ಸಚಿವ ಅರವಿಂದ ಲಿಂಬಾವಳಿ ಮನವಿ ಮಾಡಿದರು.
ದೇಶದ ಲೋಕಸಭೆಗೆ ಇದು ಮಹತ್ವದ ಚುನಾವಣೆ.
Phone down brother.
ಬೆಂಗಳೂರಿನಲ್ಲಿ ನಾನು, ನಮ್ಮ ಕುಟುಂಬದ ಎಲ್ಲ ಸದಸ್ಯರು, ಶಾಸಕರಾದಂಥ ಮಂಜುಳಾ ಲಿಂಬಾವಳಿಯವರು, ನನ್ನ ಮಗ ಮಯೂರ್ ಲಿಂಬಾವಳಿ ಮತ್ತು ಮಗಳು ರೇಣುಕಾ ಲಿಂಬಾವಳಿ ಮತವನ್ನು ಚಲಾಯಿಸಿದೆವು. ದೇಶಕ್ಕೆ ಅಭಿವೃದ್ಧಿ ಮತ್ತು ಭದ್ರತೆ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಕಳೆದ ಹತ್ತು ವರ್ಷಗಳಲ್ಲಿ ದೇಶ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಗಣನೀಯವಾದಂಥ ಪ್ರಗತಿಯನ್ನು ಸಾಧಿಸಿದೆ. ಈ ಚುನಾವಣೆಯಲ್ಲಿ ನಾನು ಮತದಾರರಲ್ಲಿ ಇನ್ನೂ ಯಾರು ಮತವನ್ನು ಚಲಾಯಿಸಿಲ್ಲ. ದೇಶದಲ್ಲಿ ಇದು ಎರಡನೇ ಹಂತದ ಮತದಾನ, ಕರ್ನಾಟಕದಲ್ಲಿ ಇದು ಮೊದಲನೇ ಹಂತದ ಮತದಾನ. ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ನಾನು ಇನ್ನೂ ಮತ ಚಲಾಯಿಸದೇ ಇರತಕ್ಕಂಥ ಎಲ್ಲ ಮತದಾರರಿಗೆ ವಿನಂತಿಯನ್ನು ಮಾಡಿಕೊಳ್ತೇನೆ, ದಯವಿಟ್ಟು ಮತಗಟ್ಟೆಗೆ ಬನ್ನಿ.
ऊपर उठा रहा है।
ದೇಶದ ಭದ್ರತೆಗಾಗಿ, ದೇಶದ ಅಭಿವೃದ್ಧಿಗಾಗಿ ನರೇಂದ್ರ ಮೋದಿ ಅವರನ್ನ ಬೆಂಬಲಿಸಿ ಬಿ ಜೆ ಪಿಯ ಕಮಲದ ಗುರುತಿಗೆ ತಮ್ಮ ಮತವನ್ನು ಚಲಾಯಿಸಿ ಅಂತ ವಿನಂತಿಯನ್ನು ಮಾಡಿಕೊಳ್ತೇನೆ.
ಲೋಕಸಭಾ ಚುನಾವಣೆಗೆ
ಮೈಕ್ ಡೌನ್ ಮಾಡೋಣ, ಮುಖಕ್ಕೆ.
ಇವತ್ತು ಬೆಳಗ್ಗೆಯಿಂದ ಎಲ್ಲ ಕಡೆ ವೋಟಿಂಗ್ ನಡೀತಾ ಇದೆ. ನನ್ನ ಕ್ಷೇತ್ರ ಮಹದೇವಪುರದಲ್ಲಿ ಎಲ್ಲ ಕಡೆ ಶಾಂತಿಯುತವಾಗಿ ಮತದಾನ ನಡೀತಾ ಇದೆ.
ಫೋನ್ ಹಾಕೋಣ.
ಹಾಗೆ ಈಗ ಇಲ್ಲಿ ನಾವು ಫ್ಯಾಮಿಲಿ ಸಮೇತ ನನ್ನ ಯಜಮಾನ್ ಅರವಿಂದ್ ಲಿಂಬಾವಳಿಯವರು, ನನ್ನ ಮಕ್ಕಳು ಎಲ್ಲ ಬಂದು ವೋಟ್ ಹಾಕಿದ್ವಿ. ದೇಶದ ಅಭಿವೃದ್ಧಿಗೆ ಮೋದಿ ಸರ್ಕಾರ ಮತ್ತೊಮ್ಮೆ ಅಂತ ಹೇಳ್ತೀನಿ. ನಮಸ್ಕಾರ.